Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ಮನೆ ಕ್ಲೀನಿಂಗು ಹಾಗೆ ಎಲ್ಲ ಫ್ರೆಶ್ ಅಪ್ಪು, ಬಟ್ಟೆ ಎಲ್ಲ ವಾಶ್ ಮಾಡಿರೋದು ಎಲ್ಲನೂ ಆಗಿದೆ, ತಿಂಡಿನೂ ಆಗಿದೆ. ಇವತ್ತು ತಿಂಡಿಗೆ ಏನು ಮಾಡಿದ್ದೆಪ್ಪ, ಪುಳಿಯೋಗರೆ ಮಾಡಿದ್ದೆ ಇವತ್ತು. ಇವತ್ತು ಪುಳಿಯೋಗರೆ ಮಾಡಿದ್ದೆ, ತಿಂಡಿನೂ ತಿಂದಾಯಿತು. ಇವಾಗ ಒಂದು ಸ್ವಲ್ಪ ತಿಂಡಿ ಮಾಡ್ತಾ ಇದ್ದಲ್ವಾ, ಅದು ಕಂಟಿನ್ಯೂ ಮಾಡೋಣ, ಏನಾದರೂ ಸ್ವೀಟ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟಿಗೆ ನಾನು ಕೊಬ್ಬರಿ ಮಿಠಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ಕೊಬ್ಬರಿ ಮಿಠಾಯಿ ದೇವ್ರಿಗೇನು ಇಡೋದಿಲ್ಲ. ಇದು ಏನು ಅಂದರೆ ಸ್ವಲ್ಪ ಕೊಬ್ಬರಿ ನಿನ್ನೆ ಕಾಯಿ ತುರಿದಿಟ್ಟಿದ್ದೆ, ತುಂಬಾ ಇತ್ತು. ಹಾಗಾಗಿ ಅದು ಸ್ವಲ್ಪ ಸ್ವೀಟ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸ್ವೀಟ್ ಮಾಡ್ಕೊಂಡ್ಬಿಡೋಣ, ಅದೊಂದು ಅದು ಸುಮ್ಮನೆ ಇಟ್ಕೊಂಡು ಏನು ಮಾಡೋಣ ಅಂದ್ಕೊಂಡು ಅದು ಮಾಡ್ತಾಯಿದ್ದೀನಿ. ಅದೇ ಫಸ್ಟ್ ಮಾಡ್ತಾಯಿದ್ದೀನಿ, ಅದು ತಣ್ಣಗಾಗೋಕ್ಕೆ. ಆಮೇಲೆ ಇವಾಗ ಏನು ಮಾಡ್ತೀನಿ, ರವೆ ಉಂಡೆ ಮಾಡಿಬಿಟ್ಟು ಆಮೇಲೆ ನನ್ನ ಮಗಳಿಗೆ ಕರ್ಕೊಂಬಂದು ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂಥೇಳಿ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಬೇಗ ಬೇಗ ಪ್ರಿಪ್ರೇಷನ್ ಮಾಡಿದ್ದೀನಿ, ಮಾಡೋಣ ಬನ್ನಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮಗೆ ಯಾವ ಥರ ಬ್ಲಾಗ್ಸ್ ಬೇಕು ಅಂತ ಹೇಳಿದ್ರು ಕಮೆಂಟ್ ಮಾಡಿ, ಸರಿನಾ? ಇವತ್ತು ಒಂದು ಸ್ವಲ್ಪ ಬಿಸಿಲಿದೆ, ಸ್ವಲ್ಪ ಮೋಡ, ಸ್ವಲ್ಪ ಬಿಸಿಲು ಎಲ್ಲ ಇದೆ, ಹಾಗಾಗಿ ಓಕೆ ಓಕೆ ಇವತ್ತು ಕ್ಲೈಮೇಟು. ಬನ್ನಿ, ಇವಾಗ ಏನೇನು ಮಾಡಿದ್ದೀನಿ ಅಂಥೇಳಿ ತೋರಿಸ್ತೀನಿ. ಇಲ್ಲಿ ಒಣ ಕೊಬ್ಬರಿ ಒಂದು ಸ್ವಲ್ಪ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 2 ಮಿನಿಟ್ಸ್ ಮಾತ್ರ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬೆಲ್ಲನೂ ಎಲ್ಲ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಅದು ಇನ್ನೊಂದು ಸ್ವಲ್ಪ ಕುದ್ದಿದ್ರೆ ಬೆಲ್ಲನೂ ಆಯಿತು. ಆಮೇಲೆ ರವೆ ಉಂಡೆಗೆ ಹಾಲು ಕಾಸಕ್ಕಿಟ್ಟಿದ್ದೀನಿ. ಅದು ಹಾಲು ತಣ್ಣಗಾಗಬೇಕಲ್ವ, ಕಾದಿ ಒಂದು ಸ್ವಲ್ಪ ತಣ್ಣಗಾಗಬೇಕು, ಹಾಗಾಗಿ ಕಾಯೋಕ್ಕಿಟ್ಟಿದ್ದೀನಿ. ಏನೇನು ಕಾಯುತ್ತೆ ಅಷ್ಟೇ ತನಕ ಇದು ಪ್ರಿಪ್ರೇಷನ್ ಮಾಡ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟು ಏನಪ್ಪ ಅದು ಬೆಲ್ಲ ಎಲ್ಲ ಸೋಸಿ ಇದ್ರಲ್ಲಿ ಹಾಕಿದ್ದೀನಿ. ಒಂದು ಸ್ವಲ್ಪ ಕುದೀಲಿ ಇದು. ನನಗೆ ಇದು ಮಾಡೋಕ್ಕೆ ನಾನು ಫಸ್ಟ್ ಸರಿ ಮಾಡಿರೋದು, ಹಾಗಾಗಿ ಯಾವ ಥರ ಬರುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಆಮೇಲೆ ಇದು ಪ್ಲೇಟಲ್ಲಿ ತುಪ್ಪ ಸವರಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಡಂಕ್ ಮಾಡ್ತೀನಿ.
ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನೋಡಿ, ಎಲ್ಲ ಚೆನ್ನಾಗಿ ಸ್ವಲ್ಪ ಕುದಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಬಾಯ್ಲ್ ಆಗಬೇಕಲ್ವಾ, ಹಾಗಾಗಿ ಇನ್ನೊಂದು 2 ನಿಮಿಷ ಬಾಯ್ಲ್ ಆದರೆ ಸಾಕು. ಆಮೇಲೆ ಈ ಪ್ಲೇಟಲ್ಲಿ ತುಪ್ಪ ಹಾಕಿಟ್ಟಿದ್ದೀನಲ್ಲ, ಇದಕ್ಕೆ ಹಾಕಿ ಸ್ವಲ್ಪ ತಣ್ಣಗೆ ಮಾಡೋಕ್ಕಿಟ್ರೆ ಆಗೋಯ್ತು. ಫುಲ್ ಬೆಂದು ಅದ್ರಲ್ಲಿ ಹಾಕಿದ್ಮೇಲೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಬರ್ಫಿ ಇದು ರೆಡಿ. ಇದು ನಾನೇನು ಈ ಥರ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ಇದು ಇವಾಗ ಪೂರ್ತಿ ತಣ್ಣಗಾಗಲಿ, ಆಮೇಲೆ ಒಂದು 1/4% ತಣ್ಣಗಾಗಲಿ, ಆಮೇಲೆ ಕಟ್ ಮಾಡ್ಕೋತೀನಿ. ಆಮೇಲೆ ಪೂರ್ತಿ ತಣ್ಣಗಾದ್ಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಸ್ವೀಟೆಲ್ಲ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಇದು ರವೆ ಹುರಿಯೋಕೆ ಹಾಕೋಣ. ಏನಕ್ಕಂದರೆ ರವೆ ಉಂಡೆಗೆ, ಅದಕ್ಕೆ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ ರವೆ ಉಂಡೆ ಮಾಡ್ಕೊಳ್ಳೋಣ. ಇದು ರೆಡಿ ಆಯ್ತಲ್ವಾ, ಇದು ಎತ್ತಿ ಇವಾಗ ಇಟ್ಬಿಡ್ತೀನಿ. ಪೂರ್ತಿ ತಣ್ಣಗಾಗಲಿ, ಒಂದು 3/4% ತಣ್ಣಗಾಗಲಿ. ಆಮೇಲೆ ನಾನು ಇದಕ್ಕೆ ಕಟ್ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ಪೂರ್ತಿ ತಣ್ಣಗಾದ್ಮೇಲೆ ಶೇರ್ ಮಾಡ್ತೀನಿ. ಆ ಥರ ಬರುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ನೋಡೋಣ. ಇದು ನಾನು ಏನು ರೆಸಿಪೀಸ್ ಏನೋ ಶೇರ್ ಮಾಡ್ತಾ ಇಲ್ಲಲ್ವಾ, ಹಾಗಾಗಿ ಈ ಥರದ್ದೇನೋ ಶೇರ್ ಮಾಡಿಲ್ಲ. ಇವಾಗ ಇದು ತಣ್ಣಗಾಗಲಿ. ಇವಾಗ ರವೆ ಉಂಡೆ ಮಾಡ್ಕೊಳ್ಳೋಣ ಬನ್ನಿ.
ಫ್ರೆಂಡ್ಸ್, ನಾನು ಕೊಬ್ಬರಿ ಮಿಠಾಯಿ ಮಾಡ್ಕೊಂಡಲ್ವ, ಅದು ಕೊಬ್ಬರಿ ಮಿಠಾಯಿದಲ್ಲಿ ಬೆಲ್ಲದಲ್ಲಿ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟಿದ್ದೆ. ಹಾಕ್ಕೋಬಾರ್ದಾಗಿತ್ತು, ಅದು ಗಟ್ಟಿನೇ ಆಗಿಲ್ಲ. ನೀರು ಹಾಕ್ಕೋಬಾರ್ದಾಗಿತ್ತು ಅನ್ನಿಸ್ತದೆ. ಒಂದೇ ಎಳೆ ಪಾಕ ಕುದಿಸ್ಬಿಟ್ಟು ಹಾಕ್ಬಿಟ್ಟು ಕಲಿಸ್ಬೇಕೇನೋ, ನನಗೆ ಗೊತ್ತಿದ್ದಕ್ಕಿಲ್ಲ, ಮಿಸ್ ಮಾಡಿಕೊಂಡೆ. ಹಾಗೆ ಗಟ್ಟಿನೇ ಆಗಿಲ್ಲ, ಅದು ಹಾಗೆ ಇತ್ತು. ಹಾಗೇ ತಿಂದ್ಬಿಟ್ವಿ ಅಷ್ಟೇ ಅಂಥೇಳಿ ಸುಮ್ಮನಾದೆ.
ಫ್ರೆಂಡ್ಸ್, ಇವಾಗ ಇಲ್ಲಿ ಬಿಸಿ ಇದೆ ಗೋಡಂಬಿ ಮತ್ತು ದ್ರಾಕ್ಷಿ ಫ್ರೈ ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ರವೆನೇ ತಗೊಂಡಿದ್ದೀನಿ. ಇದು ಮೇ ಬಿ 1 kg ಇರ್ಬೋದು, ಇಷ್ಟು ತಗೊಂಡಿದ್ದೀನಿ. ಇದು ಇವಾಗ ತುಪ್ಪದಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ರವೆ ಉಂಡೆಗೆ ಸ್ವಲ್ಪ ತುಪ್ಪ ಮತ್ತು ಜಾಸ್ತಿ ತುಪ್ಪ ಹಾಕೊಂಡಿದ್ದೀನಿ. ಹಾಗೆ ರವೆ ಇದೊಂದೇ ಇದಕ್ಕೆ ಸ್ವಲ್ಪ ಟಫ್ ಇರೋದು, ಯಾಕಂದರೆ ತುಪ್ಪದಲ್ಲಿ ಚೆನ್ನಾಗಿ ರವೆ ಫ್ರೈ ಮಾಡಬೇಕು. ಆವಾಗಲೇ ರವೆ ಉಂಡೆ ಸೂಪರಾಗಿ ಆಗುತ್ತೆ. ಇಷ್ಟು ತಗೊಂಡಿದ್ದೀನಿ, ಇನ್ನೂ ಸ್ವಲ್ಪ ಹಾಕ್ಲಾ ಅಂತ ನೋಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಹಾಕೊಂಡ್ಬಿಡ್ತೀನಿ ರೀ ಇವಾಗ.
ಯಾಕಂದರೆ ಮತ್ತೆ ಫ್ರೈ ಆದಮೇಲೆ ಮತ್ತೆ ಬೇಕು ಅಂದರೆ ಏನು ಮಾಡೋಣ, ಹಾಗಾಗಿ ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ಒಂದು ಬಟ್ಲು ಹಾಕೋತೀನಿ, ಏನೋ ಸ್ವಲ್ಪ ಹಾಕ್ಕೊಂಡೆ. ಈ ರವೆದಲ್ಲಿ ಎಲ್ಲ ಬಿತ್ತಿ ಅಪ್ಪ ದೇವ, ಈ ರವೆನೇ ಸ್ವಲ್ಪ ಇದು ಕಷ್ಟ. ಇದು ಫುಲ್ಲು ಸ್ಲಿಮ್ಮಾಗಿ ಇಟ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇದು ಯಾವ ಥರ ಫ್ರೈ ಮಾಡ್ತೀನಿ ಅಂದರೆ ಸ್ಮೆಲ್ ಬರಬೇಕು, ಆ ಥರ ಫ್ರೈ ಮಾಡ್ತೀನಿ. ಈ ಥರದ್ದೇನು ಪೂರ್ತಿ ರೆಸಿಪೀಸ್ ಎಲ್ಲೂ ಶೇರ್ ಮಾಡ್ತಾಯಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಲ್ವಾ ಅಂಥೇಳಿ ಹೇಳ್ತಾ ಇದ್ದೀನಿ. ಇದು ಫ್ರೈ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ನನ್ನ ಮಕ್ಳಿಗೆ ಕರ್ಕೊಂಬಂದ್ಬಿಟ್ಟು ಇದ್ರ ಪ್ರೊಸೀಜರ್ ಮತ್ತೆ ಕಂಟಿನ್ಯೂ ಮಾಡ್ಕೋತೀನಿ. ಅಷ್ಟೋ ತನಕ ಆಗುತ್ತೆ. 20 ಮಿನಿಟ್ಸ್ ಇದೆ ನನ್ನ ಮಗಳಿಗೆ ಕರ್ಕೊಂಬರ್ಬೇಕು, ಹಾಗಾಗಿ 20 ಮಿನಿಟ್ಸಲ್ಲಿ ಇದು ಪೂರ್ತಿ ಆಗುತ್ತೆ. ಆಮೇಲೆ ಮತ್ತೆ ಮುಂದೆ ಏನು ಮಾಡಬೇಕು ಅಂಥೇಳಿ ಮುಂದೆ ಮತ್ತೆ ತೋರಿಸ್ತಾ ಇರ್ತೀನಿ. ಅಂದರೆ ಏನು ಮಾಡ್ತೀನಿ, ತಿಂಡಿ ಏನು ಮಾಡ್ತೀನಿ ಅಂಥೇಳಿ ಶೇರ್ ಮಾಡ್ತೀನಿ, ಸರಿನಾ? ಇದು ಜಾಸ್ತಿ ಆಯಿತು, ಹಾಗಾಗಿ ತೆಗೆದಿಟ್ಬಿಡ್ತಾ ಇದ್ದೀನಿ ಒಂದೊಂದೇ ಒಂದೊಂದೇ. ಮತ್ತೆ ನಾನೇ ಕೆಲಸ ಮಾಡಬೇಕಲ್ವ ಎಲ್ಲ ಕ್ಲೀನಿಂಗು, ಹಾಗಾಗಿ ಶುಗರ್ ಅಂತ ತಗೊಂಡ್ರೆ ಆಯಿತು. ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡಿದ್ದೀನಿ. ನೀವೆಲ್ಲ ಹಬ್ಬಕ್ಕೆ ಏನೇನು ತಿಂಡಿ ಮಾಡಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿರಿ. ಇಲ್ಲ ಮಾಡಿದ್ದೀರೋ ಇಲ್ವೋ ಅಂತ ಹೇಳಿ ಕಮೆಂಟ್ ಮಾಡಿ. ಮೇ ಬಿ ಇದು ಹಬ್ಬ ಆದಮೇಲೆ ವ್ಲಾಗ್ ಬರುತ್ತೋ ಹಬ್ಬದ ಮುಂಚೆ ಬರುತ್ತೋ ಅಂಥೇಳಿ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇದ್ದರೆ ಆಗಿದ್ದಷ್ಟು ಬೇಗ ಎಡಿಟಿಂಗ್ ಮಾಡಿ ಮಾಡಿ ಅಪ್ಲೋಡ್ ಮಾಡ್ಕೋತೀನಿ. ಹಬ್ಬಕ್ಕಿಂತ ಮುಂಚೆನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವೀಡಿಯೋಸು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾವುದಾದ್ರೂ ಹಳೆ ವ್ಲಾಗ್ ಇದ್ದರೆ ಅದು ಪೆಂಡಿಂಗ್ ಇಟ್ಬಿಟ್ಟು ಇದು ಹಬ್ಬದ ಮುಂಚೆನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ ಫ್ರೆಂಡ್ಸ್? ಇದು ಫ್ರೈ ಮಾಡಿಬಿಟ್ಟು ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ರವೆ ಉಂಡೆ ರೆಡಿ. ಇಷ್ಟು ರವೆ ಉಂಡೆ ಮಾಡ್ಕೊಂಡಿದ್ದೀನಿ. ಇದು ಟೋಟಲು ಎಷ್ಟು 22 ಇದೆ, 22 ಅಷ್ಟೇ, ಸ್ವಲ್ಪನೇ ಮಾಡ್ಕೊಂಡಿರೋದು. ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ, ಸಾಕಾಗುತ್ತೆ ಅಂಥೇಳಿ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಯಾರೂ ಜಾಸ್ತಿ ಸ್ವೀಟ್ಸ್ ತಿನ್ನೋದಿಲ್ಲ, ಹಾಗಾಗಿ ಇಷ್ಟೇ ಅಂಥೇಳಿ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂಥೇಳಿ ಹೇಳ್ತೀನಿ ರೀ. ಹೇಗೆ ಕಾಣ್ತಾ ಇದೆ ಅಂಥೇಳಿ ರವೆ ಉಂಡೆ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇವಾಗ ರವೆ ಉಂಡೆ ಆಯ್ತಲ್ವಾ, ಇವಾಗ ನಾನು ಚಕ್ಲಿ ಮಾಡೋಣ ಅಂದ್ಕೊಂಡು ಹಿಟ್ಟೆಲ್ಲ ಕಲಿಸ್ತಾ ಇದ್ದೀನಿ. ಅಂದರೆ ಈ ಥರ ರೆಸಿಪೀಸ್ ಏನು ಪೂರ್ತಿ ಶೇರ್ ಮಾಡೋದಿಲ್ಲ ಅಲ್ವಾ, ಹಾಗಾಗಿ ಏನು ಅಷ್ಟು ಆಗಿದ್ದಷ್ಟು ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಅಷ್ಟೇ. ಅದಕ್ಕೆ ಈ ಥರದ್ದೇನು ಅಳತೆನೂ ಹೇಳ್ತಾ ಇಲ್ಲ, ನಾನೇ ಅಳತೆ ತೊಗೊಂಡೇ ಮಾಡ್ತಾಯಿದ್ದೆ. ಹಾಗಾಗಿ ಈ ಥರದ್ದೇನು ಅಳತೆ ಹೇಳ್ತಾ ಇಲ್ಲ ನಿಮಗೆ. ಚೆನ್ನಾಗಿ ಬಂದಿತ್ತು, ಮಾಡ್ಬೋದು ಅಂಥೇಳಿ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಯಾವ್ಯಾವ ಥರ ಚಕ್ಲಿ ಮಾಡ್ತೀರಾ ಅಂಥೇಳಿ ಕಮೆಂಟ್ ಮಾಡಿ. ಇದು ಇವಾಗ ಪೂರ್ತಿಯಾಗಿ ಕಲಸಿ ಇಡ್ತಾಯಿದ್ದೀನಿ. ಬೇಗ ಬೇಗ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಹಾಗೆ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ವೀಡಿಯೋಸ್ ಮಾತ್ರ ಮಾಡ್ಕೊಂಡಿದ್ದೀನಿ, ತುಂಬ ಲಾಂಗಾಗಿ ಏನೋ ವೀಡಿಯೋಸ್ ಮಾಡ್ಕೊಂಡಿಲ್ಲ. ಯಾಕಂದರೆ ಸುಮ್ಮನೆ ಇದೇ ಒಂದಾಗುತ್ತೆ, ಇದೇ ಒಂದು ನನಗೆ 4-5 ವೀಡಿಯೋಸ್ ಆಗಿಬಿಡುತ್ತೆ, 4-5 ಡೇಸದ್ದು ವೀಡಿಯೋಸ್ ಆಗಿಬಿಡುತ್ತೆ. ನಾನು ಪೂರ್ತಿ ಶೂಟ್ ಮಾಡಿಕೊಂಡು ಮಾಡ್ತಾಯಿದ್ರೆ ಬೇಡ, ತುಂಬ ರಿಸ್ಕ್ ಆಗುತ್ತೆ ಅಂಥೇಳಿ ನನಗೆ ಎಡಿಟಿಂಗ್ ಮಾಡೋಕ್ಕೂ ತುಂಬ ಲೇಟಾಗುತ್ತೆ. ಆಮೇಲೆ ಹಬ್ಬ, ಲಕ್ಷ್ಮಿ ಹಬ್ಬ ಎಲ್ಲ ಕುದುರಿಸ್ತೀನಲ್ವ, ಲಕ್ಷ್ಮೀದು ನಾನು ಯಾವ ಥರ ಕೂರಿಸಿದ್ದೀನಿ ಅಂಥೇಳಿ ಅದು ನಿಮ್ಮ ಜೊತೆ ವೀಡಿಯೋಸ್ ಎಲ್ಲ ಶೇರ್ ಮಾಡಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪನೇ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ ಅಷ್ಟೇ. ಇದು ಒಂದು ನನ್ನ ಡೈಲಿ ರೊಟೀನ್ ಆಗುತ್ತಲ್ವ, ಅದಕ್ಕೇ ಇದು ಒಂದು ಶೇರ್ ಮಾಡ್ತೀನಿ. ಇವಾಗ ಇದು ಎಲ್ಲ ಕಲಸಿ ಇಡ್ತಾ ಇದ್ದೀನಿ. ನನಗೆ ಬಂದಿದ್ದಷ್ಟು ನಾನು ಚಕ್ಲಿ, ನಿಪ್ಪಟ್ಟು, ಆಮೇಲೆ ಕೋಡ್ಬಳೆ ಇವತ್ತು ಮೂರು ಮಾಡಿ ಇಷ್ಟೇ ಮಾಡೋದು. ರವೆ ಉಂಡೆ, ಕರ್ಜಿಕಾಯಿ, ಮೋದಕ, ಆಮೇಲೆ ಏನಪ್ಪ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಇಷ್ಟು ಒಂದು 5 ಐಟಮ್ ಅಷ್ಟೇ ಮಾಡ್ಕೋತೀನಿ. ಇನ್ನು ತುಂಬ ಮಾಡೋದಿಲ್ಲ. ನಮ್ಮ ಅತ್ತೆ ಇದ್ರಲ್ವ, ಅವರು ತುಂಬ ಮಾಡ್ತಾಯಿದ್ರಂತೆ, ಒಂಬತ್ತು ಥರದ್ದು ಮಾಡ್ತಾಯಿದ್ರಂತೆ. ನನಗೆ ಅಷ್ಟೊಂದು ಆಗೋದಿಲ್ಲಲ್ವ ಅಷ್ಟೊಂದು ಥರ ಜಾಸ್ತಿ ಮಾಡೋಕ್ಕೆ, ನನಗೆ ಅಷ್ಟೊಂದು ಟೈಮು ಇಲ್ಲ, ಆಮೇಲೆ ಮಾಡೋಕ್ಕಾಗೋದು ಇಲ್ಲ ಅಂಥೇಳಿ ಅಷ್ಟೆಲ್ಲ ಮಾಡ್ತಾಯಿಲ್ಲ. ಸಿಂಪಲ್ ಸಿಂಪಲಾಗಿ ನಾನು ನಡ್ಕೊಂಡು ಹೋಗಬೇಕಲ್ವ, ಅದೇನೇ ಮಾಡಬೇಕು, ಅವ್ರು ಮಾಡ್ಕೊಬಂದಿದ್ರು ಅಂಥೇಳಿ ಇಷ್ಟು ಮಾಡ್ಕೋತಾ ಇದ್ದೀನಿ. ಸಿಂಪಲಾಗಿ ಮಾಡಿಕೊಂಡು ನನಗಾಗಿದ್ದಷ್ಟು ನಾನು ಟ್ರೈ ಮಾಡ್ತೀನಿ ಹಬ್ಬ ಮಾಡೋಕ್ಕೆ. ಇವಾಗ ಬೇಗ ಬೇಗ ಎಲ್ಲ ಕಲಿಸ್ತೀನಿ, ಕಲಿಸ್ಬಿಟ್ಟು ಆಮೇಲೆ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇಲ್ಲಿ ಚಕ್ಲಿಗೆ ಮತ್ತು ಕೋಡ್ಬಳೆಗೆ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೋಡ್ಬಳೆ ಮಾಡ್ತೀನಿ, ಜಾಸ್ತಿ ಚಕ್ಲಿ ಮಾಡ್ತೀನಿ. ಇದು ಕಲಸಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ನಿಪ್ಪಟ್ಟಿಗೆ ಕಲಸಿ ಇಟ್ಕೊಂಡಿದ್ದೀನಿ. ಇವಾಗ ನಿಪ್ಪಟ್ಟು ಮಾಡಬೇಕು. ಫಸ್ಟು ಕೋಡ್ಬಳೆ ಮಾಡ್ತೀನಿ. ಹಾಗಾಗಿ ಎಣ್ಣೆನೂ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇದು ನಿನ್ನೆ ಕರ್ಜಿಕಾಯಿ ಕರ್ದಿದ್ದಲ್ವ, ಅದೇ ಎಣ್ಣೆ ತೊಗೊಂಡಿದ್ದೀನಿ. ಅದು ಬೇಯ್ತಾ ಇರಲಿ. ಇವಾಗ ಒಂದು ಸ್ವಲ್ಪ ಕೋಡ್ಬಳೆ ಮಾಡಿ ಆಮೇಲೆ ಶೇರ್ ಮಾಡ್ತೀನಿ. ಯಾಕಂದರೆ ಪೂರ್ತಿ ರೆಸಿಪೀಸ್ ಏನೂ ಶೇರ್ ಮಾಡ್ತಾ ಇಲ್ವಾ, ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸು ಶೇರ್ ಮಾಡೋದ್ರಿಂದ ಮಾಡ್ತಾಯಿದ್ದೀನಿ. ಇವಾಗ ಇದು ಸ್ವಲ್ಪ ಒದ್ದೆ ಬಟ್ಟೆಯಲ್ಲಿ ಮುಚ್ಚಿಟ್ಬಿಡ್ತೀನಿ ಇದು.
ಒಂದು 2 ಡೇಸ್ ಬ್ಯಾಕಲ್ಲಿ ನಿಮಗೆ ಗಿಡ ಹಾಕ್ತಾ ಇದ್ದೀನಿ ಅಂತ ತೋರಿಸೋದಲ್ವಾ? ನೋಡಿ, 2 ದಿವಸದಲ್ಲಿ ಎಷ್ಟು ಗ್ರೋತ್ ಆಗಿದೆ. ಇದರಲ್ಲೂ ಗ್ರೋತ್ ಆಗಿದೆ. ಆಮೇಲೆ ಇವು ಚಿಕ್ಕ ಚಿಕ್ಕ ಕಪ್ಗಳಲ್ಲಿ ಹಾಕಿದ್ದಲ್ವ, ಇದರಲ್ಲೂ ಫುಲ್ ಗ್ರೋತ್ ಆಗಿದೆ. ಇದರಲ್ಲಿ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಇದರಲ್ಲಿ ಫುಲ್ ಗ್ರೋತ್ ಆಗಿದೆ. ಇನ್ನು 2 ಡೇಸ್ ಇದೆ, ಅಷ್ಟೊತ್ತಿಗೆ ಇನ್ನೊಂದು ಚೂರು ಉದ್ದ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೊಂದು ಸ್ವಲ್ಪ ಆದಮೇಲೆ ಮತ್ತೆ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಮುಟ್ಬೇಡ, ಮುಟ್ಟಿದ್ರೆ ಅದೆಲ್ಲ ಇದಾಗುತ್ತೆ.
ಏನು?
ಇಲ್ಲಿಡು, ಇಲ್ಲಿ ಎಲ್ಲ ಇದು ಬೆಂಡಾಗುತ್ತೆ, ಇಟ್ಟು ಮುಟ್ಟಬಾರ್ದು, ಅವೆಲ್ಲ ಮುಟ್ಟಬೇಡ. ಇಲ್ಲಿ ತೆಗೆದು ಇಡ್ತಾ ಇದ್ದೀನಿ, ಇಲ್ಲಿಡು. ತೋರಿಸ್ಬೇಕು ಅಂತ ಇದೆ, ಹಾಗಾಗಿ ತೋರಿಸ್ದೆ. ಎಲ್ಲ ಎತ್ತಿಡಮ್ಮ. ಇವಾಗ ನಾನು ಈ ಕಡೆ ಅಡುಗೆ ಮನೆಯಲ್ಲಿ ಮಾಡ್ತಾ ಇದ್ದೀನಿ. ಬನ್ನಿ, ಮಾಡಿಬಿಟ್ಟು ಆಮೇಲಿಂದ ಮತ್ತೆ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಆಲ್ಮೋಸ್ಟು ಕೋಡ್ಬಳೆ ರೆಡಿ ಆಯಿತು. ಒಂದು ಟ್ರಿಪ್ಪು ಕರೆದಿಟ್ಕೊಂಡಿದ್ದೆ, ಇನ್ನೊಂದು ಟ್ರಿಪ್ಪು ಕರಿತಾ ಇದ್ದೆ. ಹಾಗಾಗಿ ವೀಡಿಯೋಸ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನೊಂದು ಟ್ರಿಪ್ ಆದರೆ ಆಯಿತು. ಸ್ವಲ್ಪನೇ ಮಾಡ್ಕೊಂಡಿರೋದು, ಯಾಕಂದರೆ ಇದು ಜಾಸ್ತಿ ಆಗಿಬಿಡುತ್ತೆ, ಚಿಕ್ಕ ಚಿಕ್ಕದಾಗಿರುತ್ತಲ್ವ, ಹಾಗಾಗಿ ಇದು ಜಾಸ್ತಿ ಆಗಿರುತ್ತೆ. ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಇದೇ ಸುಮ್ಮನೆ 4 ಥರ ಮಾಡೋದ್ರಿಂದ 5 ಥರ ಮಾಡಿಬಿಡೋಣ ಅಂದ್ಕೊಂಡು ಇದು ಅದೇ ಹಿಟ್ಟಲ್ಲಿ ಮಾಡಿಕೊಂಡೆ ಸ್ವಲ್ಪನೇ ಅಷ್ಟೇ. ಈ ತೆಗಿತಾ ಇದ್ದಿಲ್ಲಲ್ವ, ಇಷ್ಟೇ ಮಾಡ್ಕೊಂಡಿರೋದು, ಸಾಕು ಅಂದ್ಕೊಂಡು ಇಷ್ಟು ಮಾಡಿಕೊಂಡು ಎಲ್ಲ ಕರೆದೆ. ಇದು ಚೆನ್ನಾಗಾಗಿತ್ತು, ಚಕ್ಲಿನೂ ಚೆನ್ನಾಗಾಗಿತ್ತು, ಇದು ಚೆನ್ನಾಗಾಗಿತ್ತು, ಎಲ್ಲ ಚೆನ್ನಾಗಾಗಿತ್ತು. ಒಂದು ಸ್ವಲ್ಪ ರವೆ ಉಂಡೆಗೂ ಸ್ವಲ್ಪ ತುಪ್ಪ ಸ್ವಲ್ಪ ಜಾಸ್ತಿ ಆಗಿತ್ತು, ಸ್ವಲ್ಪ ಕಡಿಮೆ ಮಾಡಬೇಕಾಗಿತ್ತು. ಅದೊಂದೇ ಸ್ವಲ್ಪ ಜಾಸ್ತಿ ತುಪ್ಪ ಆಗಿತ್ತು. ಇದೇನು ಮಿಸ್ಟೇಕ್ ಏನೂ ಆಗಿಲ್ಲ, ಚೆನ್ನಾಗಾಗಿತ್ತು. ಇವಾಗ ಇಷ್ಟಾದರೆ ಆದಾಗೆ ಇಷ್ಟೇ ಮಾಡ್ಕೊಂಡಿರೋದು. ಇಷ್ಟು ಕೋಡ್ಬಳೆ ರೆಡಿ ಆಯಿತು. ಆಮೇಲಿಂದ ಮತ್ತೆ ತೋರಿಸ್ತೀನಿ, ಇಷ್ಟಾಗಿದೆ ಅಂಥೇಳಿ ತೋರಿಸ್ತೀನಿ ನಿಮಗೆ. ಜಾಸ್ತಿ ಏನು ಮಾಡ್ಕೊಂಡಿಲ್ಲ, ಸ್ವಲ್ಪನೇ ಮಾಡ್ಕೊತಾ ಇರೋದು. ನನ್ನ ಫ್ರೆಂಡ್ಸ್ ಇದ್ದಾರಲ್ವ, ಅವ್ರಿಗೊತ್ತು ಸ್ವಲ್ಪ ಕೊಡೋಣ ಅಂದ್ಕೊಂಡು ಅಷ್ಟೇ.
ಚಕ್ಲಿ ಮಾಡಬೇಕು, ಅಮ್ಮೋ ತಿನ್ಬೇಡ, ಚಕ್ಲಿ ಮಾಡಬೇಕು, ಆಮೇಲೆ ನಿಪ್ಪಟ್ಟು ಮಾಡಬೇಕು, ಅಷ್ಟು ಮಾಡಬೇಕು. ಕೆಳಗಡೆ ನೋಡು ಒಂದು ಸ್ವಲ್ಪ, ಅಷ್ಟು ಮಾಡಿದ್ರೆ ಆಯಿತು. ಆಮೇಲೆ ಅಡುಗೆ ಬೇರೆ ಮಾಡಬೇಕು. ಎಣ್ಣೆ ಐತೆ, ಈ ಕಡೆ ಬಂದ್ಬಿಡು, ಅದು ಕಾಯಿಲೆ. ಅಡುಗೆ ಬೇರೆ ಮಾಡಬೇಕು. ಅಡುಗೆಗೆ ಅಲಸಂಡೆ ಕಾಳು ನೆನೆ ಹಾಕಿದ್ದೀನಿ, ಬೆಳಿಗ್ಗೆನೇ ಮಾಡಬೇಕಾಗಿತ್ತು, ಮಾಡಲೇ ಇಲ್ಲ. ಹಾಗಾಗಿ ಇವಾಗ ಮಾಡ್ಕೋತೀನಿ. ಇವಾಗ ಮಾಡ್ತೀನಿ, ಅಡುಗೆನೂ ಮಾಡ್ಕೋತೀನಿ. ಚಕ್ಲಿ ಮತ್ತು ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ರೆಡಿ ಆದಮೇಲೆ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಕಡೆ ಸರಿ, ಈ ಕಡೆ ಇಲ್ಲಿ ಸಿಂಕಲ್ಲಿ ಪಾತ್ರೆ, ಒಂದು ಮೊಳ ಪಾತ್ರೆ ಇದೆ, ಅವೆಲ್ಲ ವಾಶ್ ಮಾಡಬೇಕು. ಕಾಲು ಬೇರೆ ನೋಯ್ತಾ ಇದೆ. ಇದು ಏನು ಮಾಡ್ತಾಯಿದ್ವಿ ಅಂದರೆ ಸಾಂಗ್ ಕೇಳಿಕೊಂಡು ತಿಂಡಿ ಮಾಡ್ತಾಯಿದ್ವಿ ಅಲ್ವಾ. ಅವಳು ಬರಿತಾ ಇದ್ಲು, ನಾನು ಪಾಡಿನ ಸಾಂಗ್ ಹಾಕ್ಕೊಂಡು ತಿಂಡಿ ಮಾಡ್ತಾ ಇದ್ದೆ, ಕಾಲು ಬೇರೆ ನೋಯ್ತಾ ಇದೆ. ಆಯ್ತು, ಇದಿಷ್ಟು ಮಾಡಿ ಒಂದು ಸ್ವಲ್ಪ ಹೊತ್ತು ಕುತ್ಕೋತೀನಿ. ಕುತ್ಕೊಂಡು ಆಮೇಲೆ ಮತ್ತೆ ಅದೆರಡು ಮಾಡ್ತೀನಿ. ಅದೆರಡು ಮಾಡಿ ಆದಮೇಲೆ ಶೇರ್ ಮಾಡ್ತೀನಿ, ಸರಿನಾ?
ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ, ಮಾಡಿಕೊಂಡೆ ಇಲ್ಲ. ನಿಪ್ಪಟ್ಟದು ಇದೆಲ್ಲ ಎತ್ತಿ ಇಡ್ತಾ ಇದ್ದೆ, ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಪೇಪರಲ್ಲಿ ಎಷ್ಟೊಂದು ಎಣ್ಣೆ ಆಗಿದೆ. ಇದರಲ್ಲಿ ಎಲ್ಲನೂ ಹಾಕಿದ್ದೆ. ಅದೇ ಥರ ನಿನ್ನೆ ಇದೆಲ್ಲ ಹಾಕಿದ್ದೆ, ಕರ್ಜಿಕಾಯಿ ಎಲ್ಲ ಹಾಕಿದ್ದೆ. ಅದೇ ಪೇಪರಲ್ಲಿ ಹಾಕಿರೋದ್ರಿಂದ ಎಣ್ಣೆ ಎಣ್ಣೆ ಕಾಣ್ತಾಯಿದೆ. ಇದಕ್ಕೆ ಅಂತ ಇಷ್ಟೊಂದು ಎಣ್ಣೆ ಎಣ್ಣೆ ಎಳ್ದಿಲ್ಕಿಲ್ಲ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲನೂ ಆಯಿತು. ಇಷ್ಟಾದಮೇಲೆ ಇವತ್ತಿನ ತಿಂಡಿನೂ ಇಷ್ಟೇ. ಇವತ್ತಿಗೆ ತಿಂಡಿನೂ ಮುಗೀತು. ನಾನು ಇಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಇದು ಹೇಗೆ ಕಾಣ್ತಾ ಇದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ.
ಕತ್ಲು ಕತ್ಲು ಕಾಣ್ತಾ ಇದೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿನೂ ಕಮೆಂಟ್ ಮಾಡಿ. ನಾಳೆನ ವ್ಲಾಗ್ ಇನ್ನೂ ಚೆನ್ನಾಗಿರುತ್ತೆ. ನಾಳೆಯಿಂದೆಲ್ಲ ಮತ್ತು ಹಬ್ಬದ ಪ್ರಿಪ್ರೇಷನು ಏನೇನು ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಒಂದೊಂದೇ ಒಂದೊಂದೇ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡ್ತಾ ಇರ್ತೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇವಾಗ ಊಟ ಮಾಡಿ ಮಲಿಕೊಳ್ಳೋದು, ಅಡುಗೆ ಮಾಡಿ ಊಟ ಮಾಡಿ ಮಲಿಕೊಳ್ಳೋದು, ಅಷ್ಟು ಕೆಲಸ ಇದೆ. ಹಾಗಾಗಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವ್ಲಾಗ್ ಜೊತೆ ಸಿಗೋಣ. Bye, thank you for watching.